ಈಜಿಪ್ಟ್ ಕ ಈಜಿಪ್ಟ್ ಕ ಕಬ್ಬು ಊರದು ಗುಂಡು ಗುಂಡಾಗಿಲ್ಲ. ಆ, ಇನ್ನಾಯ್ತು. ಇನ್ನು ಅಪ್ಪ ಕಸ ಹಾಕುದು, ಮಗಳು ತೆಗೆಯುದು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನಾವು ಅಜ್ಮಾನಲ್ಲಿರುವ ಸಿಟಿ ಸೆಂಟರ್ಗೆ ಬಂದಿದ್ದೇವೆ. ಸಿಟಿ ಸೆಂಟರ್ಗೆ ಬಂದಿದ್ದೇವೆ. ವೇಟ್ ಮಾಡಿ ಕಿಯಾ, ಗಾಡಿ ಬರ್ತದೆ, ಈಚೆ ಬನ್ನಿ. ಕೆಲವೊಮ್ಮೆ ನಮಗೆಲ್ಲ ಕಾಣೋದು ಮಕ್ಕಳಿಗೆ ಈಸಿಲಿ ಕಾಣ್ತದಲ್ಲ. ಸೂಶಿ ಎಲ್ಲ ನನಗೆ ಕಾಣಲಿಲ್ಲ, ಇವಳು ಎಲ್ಲಿಂದ ನೋಡಿದಾಳೆ ಅಂತೇಳಿ ಇಲ್ಲ, ಬಹುಶಃ ವಿಡಿಯೋದಿಂದ ನೋಡಿದಾಳೆ ಅನ್ನ. ಮಮ್ಮ I want sushi ಅಂತ ಹೇಳಿದ್ಲು, ಅದಕ್ಕೆ ಒಂದು ಪ್ಯಾಕ್ ತಗೊಂಡೆವು. ನಾನು ಸಹ ಟ್ರೈ ಮಾಡಿರಲಿಲ್ಲ, ಟ್ರೈ ಮಾಡಿ ನೋಡುವ ಹೇಗೆ ಉಂಟು ಸೂಶಿ ಅಂತೇಳಿ. ಕೆಲವು ಫ್ಯಾಮಿಲಿಗಳಲ್ಲೆಲ್ಲ ಇಬ್ಬರು ಸಹ ಕೆಲಸ ಮಾಡೋದ್ರಿಂದ ಟೈಮ್ ಇರುವುದಿಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಲಿಕ್ಕೆ. ಅದಕ್ಕೆ ಇಲ್ಲಿ ಕಟ್ ವೆಜಿಟೇಬಲ್ಸೇ ಸೇಲ್ ಮಾಡ್ತಾರೆ. ವೆಜಿಟೇಬಲ್ಸ್ ಇರಲಿ, ಆನಿಯನ್ ಇರಲಿ, ಗಾರ್ಲಿಕ್ ಇರಲಿ, ಸೊಪ್ಪು ಇರಲಿ, ಚಿಕನ್ ಇರಲಿ, ಮಟನ್ ಇರಲಿ, ಎಂತ ಸಹ ಕಟ್ ಮಾಡಿ ಸೇಲ್ ಮಾಡ್ತಾರೆ ಈಸಿ ಕುಕ್ಕಿಂಗ್ ಮಾಡಲಿಕ್ಕೆ. ಸೊಪ್ಪನ್ನು ಫ್ರೆಶ್ ಇಡಲಿಕ್ಕೆ ಇಲ್ಲಿ ಎಂತ ಮಾಡ್ತಾರೆ ನೋಡಿ, ಮಿಸ್ಟ್ ರೀತಿಯಲ್ಲಿ ಬಿಡ್ತಾರೆ ಸೊಪ್ಪನ್ನೆಲ್ಲ ಫ್ರೆಶ್ ಇಡ್ಲಿಕ್ಕೆ. ನಮ್ಮೂರಲ್ಲಿ ಸಿಂಪಲ್ ಆಗಿ ಮೊಟ್ಟೆ ಕೊಡಿ ಅಂತ ಹೇಳಿದ್ರೆ ಮೊಟ್ಟೆ ಕೊಡ್ತಾರೆ. ಇಲ್ಲಿ ಮೊಟ್ಟೆ ಕೊಡಿ ಅಂತ ಹೇಳಿದ್ರೆ ಎಲ್ಲಿದು ಮೊಟ್ಟೆ, ಯಾವುದು ಮೊಟ್ಟೆ, ಯಾವ ಪ್ರಾಣಿದು ಮೊಟ್ಟೆ ಅಂತ ಕೇಳ್ತಾರೆ. ಯಾಕಂದ್ರೆ ಅಷ್ಟು ವೆರೈಟಿ ಮೊಟ್ಟೆಗಳು ಇಲ್ಲಿ ಮಾರ್ತಾರೆ. ಈ ಸೂಪರ್ ಮಾರ್ಕೆಟ್ ಅಂತಿಲ್ಲ ಅಲ್ಲ, ಯಾವ ಸೂಪರ್ ಮಾರ್ಕೆಟ್ಗೆ ಸಹ ಹೋಗಿ ತುಂಬ ವೆರೈಟಿಯ ಮೊಟ್ಟೆಗಳು ನೋಡಲಿಕ್ಕೆ ಸಿಗ್ತದೆ. ಇದು ಸಹ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಮೊಟ್ಟೆಗಳು ಕ್ಯಾಂಪಿಂಗ್ಗೆ ಬೇಕಿದ್ದ ಐಟಮ್ಸ್ ಎಲ್ಲ ಇಲ್ಲಿ ಸಿಗ್ತದೆ ಆಯ್ತಾ. ನಮಗೊಂದು ಟೇಬಲ್ ಬೇಕಿತ್ತು, ಸಿಂಪಲ್ ಆದ ಟೇಬಲ್, ಎಲ್ಲ ವಸ್ತು ಇಡ್ಲಿಕ್ಕೆ ಕ್ಯಾಂಪಿಂಗ್ ಮಾಡುವಾಗ. ಅದಕ್ಕೆ ನಾವು ನೋಡ್ತಾ ಇದ್ದೇವೆ. ಪ್ರೈಸ್ ಹಾಗೂ ಕ್ವಾಲಿಟಿ ಕಂಪೇರ್ ಮಾಡಿ ಮತ್ತೆ ನಾವು ತಗೊಳ್ತೇವೆ. ನಾವು ಟೇಬಲ್ ಗಟ್ಟಿ ಉಂಟ ನೋಡೋದ್ರಲ್ಲಿ ಬ್ಯುಸಿ ಇದ್ದೇವೆ. ಈ ಮೇಡಮ್ ನೋಡಿ ಅಂತೆ. ಅಂತೂ ಇಂತೂ ಶಾರ್ಟ್ ಆ್ಯಂಡ್ ಸ್ವೀಟ್ ಶಾಪಿಂಗ್ ಆಯಿತು. ಈಗ ಮನೆಗೆ ಹೋಗಿ ಸೂಶಿ ಟ್ರೈ ಮಾಡುವ. Sushi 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 fish fish sushi ನಾನು ಫಸ್ಟ್ ಟೈಮ್ ತಿನ್ನೋದು, ನೋಡುವ ಟ್ರೈ ಮಾಡುವ. ಚಾಪ್ ಸ್ಟಿಕ್ ತಕೊಂಡೇ ಬಂದಳೆ.
Do you like sushi?
ಇದು Wasabi.
Do you like sushi?
Wasabi.
ಮತ್ತೆ ಇದು ಅದು ಇನ್ನೊಂದು ಸಾಸ್, ಅದು
Do you like sushi?
ಸಾಸ್.
ಹೆಸರು ಗೊತ್ತಿಲ್ಲ ನನಗೆ.
ಎಷ್ಟು ಸಾಸಾ?
ಹಾಂ, ಆಸ್ಟರ್ ಸಾಸ್ ಇರಬೇಕು.
ಇದು ವಸಾಬಿ, ಇದು spicy ಇರ್ತದೆ.
ಹಾಂ, and this is ginger with vinegar.
ಹಾಂ, ಓಕೆ,
So hold
Garlic.
ನೋಡುವ, first time try ಮಾಡು.
this.
ಓಕೆ,
ಮೊದಲಿಗೆ ತಿನ್ಪ ಒಂದೊಂದು.
ಅವಳಿಗೆ ಖಾರ ಆಗ್ಬೋದೇ? ನಾನು ಫಸ್ಟ್ ನನಗೆ ಕೊಡಿ ನೋಡು.
ಹಾಗಾದರೆ ವಸಾಬಿ ಆಗಬೇಕಲ್ಲ.
ಸ್ವಲ್ಪ ಹಾಕಿ.
ಜಿಂಜರ್ ಸಹ ಬೇಕಾ?
ಒಂದು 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 ಹಾಕ್ಬೇಕು.
ಅಯ್ಯೋ, ಅಷ್ಟು ದುಡ್ಡು ಬೇಕಾ?
ಟೇಸ್ಟ್ ನೋಡು, ತಿಂದು ಭಾರಿ ಖುಷಿ ಆಗ್ತದೆ. ಇದು ಹೀಗೆ ನೋಡು, ಹೀಗೆ ಇಡಿ, ಹೀಗೆ ಮಾಡು ಅಲ್ಲ, ಇದಕ್ಕೆ ಹೀಗೆ
ಹ್ಞೂ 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 ಮತ್ತೆ ಇದಕ್ಕೆ ಡಿಪ್ ಮಾಡಿ. ಎಂತ ಖಾರ, ಒಸಬಿಯ ಬೊಸಬಿಯ ಖಾರ ಎಂತ ಚಿಲ್ಲಿ ಪೇಸ್ಟ್ ಏನ.
I like I like my sushi.
ginger ಒಟ್ಟಿಗೆ ಹೇಳುದು ಬೇಡ, ಕಣ್ಣಲ್ಲಿ ನೀರು, ನನ್ನ ಕಣ್ಣಲ್ಲೇ ನೀರು ಬರ್ತದೆ.
Do you like sushi? Do you like sushi? Do you like sushi?
ಹ್ಮ್ ಸುಶಿ ತಿಂದು ನೋಡು, ಗೊತ್ತಾಗ್ತದೆ.
Yes, I do.
ಅವನಿಗೆ ಎಂತ ಹಾಕುದು
Yes.
ಖಾರ ಖಾರ.
ಬೇಡ, ಪ್ಲೇನ್ ಕೊಡು, ಪ್ಲೇನ್ ಕೊಡು, ಪ್ಲೇನ್.
ಹೆಲ್ಪ್ ಮಾಡುದು ಬೇಡ, ತಿನ್ನು ತಿನ್ನು, ಟ್ರೈ ಮಾಡು.
No.
ಹಂಗೆ ನನ್ನ ನೋಡಿ ಸಾಕಾಯ್ತೇನ. ಸೆಕೆಂಡ್ ಟ್ರೈ ಮಾಡುವ.
ವಸಬಿ ಹಾಕಬೇಕು, ಆಗ ಟೇಸ್ಟ್ ಬರ್ತದೆ.
Do you like sushi?
wasabi ಹಾಕಬೇಕು, ಆಗ ಟೇಸ್ಟ್ ಬರ್ತದೆ.
Do you like sushi?
ಮಾತ್ರ ಅದೇ ಹೇಗೆ ಗೊತ್ತುಂಟಾ, ಒನ್ ಟೈಮ್ ಒಂದು ಜರ್ಕು ಕೊಡ್ತದೆ ಟಕ್ಕಲ್ಲಿ ಬೇರೆ.
Yes, I do.
ಹ್ಮ್ ತುಂಬಾ ಖಾರ.
Yes, I
ಇದು ಓಕೆ,
ಹಾ, ಅದು ಖಾರ ಉಂಟು.
ಚಿಲ್ಡ್ ಉಂಟು, ಏನೋ ಒಂದು ಡಿಫ್ರೆಂಟ್ ಟೇಸ್ಟ್.
Hi ಮಾಮ, ನಾನು ಕ್ಲೀನ್
ಮೀನೊಂದು ಸ್ವಲ್ಪ ಸಹ ಬೇಯಿಸುದಿಲ್ಲ ಅಲ್ಲ.
ಇಲ್ಲ ಇಲ್ಲ,
ನಾನು ಕ್ಲೀನ್ ಮಾಡು ಮಾಮ. ಟಾಯ್ಸ್ ಕರ್ತನೆ,
ಓಕೆ, ಒಳ್ಳೆ ಉಂಟು. Six on five on ten. ನಮ್ಮ ಮೀನು ಗಚ್ಚು ಮತ್ತೆ ರೈಸ್ ತಿಂದಾಗಲ್ಲ, ಇದು ಬೇರೆ ಲೆವೆಲ್ ಟೇಸ್ಟ್.
ಟಾಯ್ಸ್ ಕರ್ತನೆ. ಇದು
ಒಮ್ಮೊಮ್ಮೆ ತಿಂತೀರ ತಿಂತೀರಾ ಮಿಸಸ್ ಕುಂದರ್ ಕೇಳಿದ್ರೆ ಫಸ್ಟ್ ಆ್ಯಂಡ್ ಲಾಸ್ಟ್. ಒಮ್ಮೆ ಟ್ರೈ ಮಾಡಬೇಕಲ್ಲ, ಟ್ರೈ ಮಾಡಲಿಲ್ಲ ಅಂತೇಳಿ ಅದು ಗಿಲ್ಟ್ ಇರಬಾರ್ದು. ಟ್ರೈ ಮಾಡಿದೆ, ನನಗೆ ಇಷ್ಟ ಆಗಲಿಲ್ಲ. ಕೆಲವ್ರಿಗೆ ಫೇವ್ರೇಟ್ ಇರ್ಬೋದು, ಬಟ್ ನನಗೆ ನನ್ನ ಮೀನು ಕಜ್ಪು ಆ್ಯಂಡ್ ಮೀನು ಫ್ರೈ ಅದ್ರಾಗೆ ಇನ್ನು ಮಾತ್ರ ಆಪುಜಿ, ಅದೇ ಬೆಸ್ಟ್. ನೆಕ್ಸ್ಟ್ ಡೇ ನಾನು ಅಂಕಲನ್ನು ತಗೊಂಡು ಫಿಶ್ ಮಾರ್ಕೆಟ್ಗೆ ಬಂದಿದ್ದೇನೆ ಆಯಿತಾ, ಅಜ್ಮಾನಲ್ಲಿರುವ ನಮ್ಮ ಫಿಶ್ ಮಾರ್ಕೆಟ್ಗೆ. ನಾವು ಯಾವತ್ತೂ ಕೌಂಟರ್ ನಂಬರ್ ಒನ್ನಿಗೆ ಹೋಗುದಾಯ್ತಾ, ಒಂದೇ ಜನ ಹತ್ರ ಮೀನು ತಗೊಂಡ್ರೆ ಯಾವತ್ತೂ ನಮಗೆ ಮೋಸ ಮಾಡೋದಿಲ್ಲಲ್ಲ, ಅದಕ್ಕೆ ನಾವು ಯಾವತ್ತೂ ಕೌಂಟರ್ ನಂಬರ್ ಒನ್ನಿಂದ ತಗೊಳ್ಳೋದು. Tuna, white tuna, king fish, सुरमई किधर है?
Tuna, kingfish, सुरमई नहीं बोलते हिंदी में, किंगफिश में
हाँ हाँ, किंग फिश को सुरमई भी बोलते हैं ना, बॉम्बे में सुरमई बोलते हैं.
ಸುರ್ಮೈ ಅಲ್ಲ,
ಇಲ್ಲ, ನಾವು ಮ್ಯಾಂಗ್ಳೂರಲ್ಲಿ ಅಂಜಲ್ ಹೇಳುದು,
ಅದೇ ಕನ್ನಡದಲ್ಲಿ ಅಂಜಲೆ, ಹಿಂದಿಯಲ್ಲಿ ಸುರ್ಮೈ.
ವೆಜಿಟೇಬಲ್
ಹಿಂದಿಯಲ್ಲಿ ಸುರ್ಮೈ.
ಬೇರೆ
ಬೊಂಡಾಸ್ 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 ತಕೊಂಡೆವು.
ಬೊಂಡಾಸ್, ಬಂಗಡ ಚವಲ ಫ್ರೆಶ್.
ಬಾಸ.
हाँ, सीबास।
ಎಟ್ಟೆ ಅಂತೂ ತುಂಬಾ ಫ್ರೆಶ್ ಇತ್ತಾಯ್ತಾ. ಮೀಡಿಯಂ ಸೈಜ್ ಎಟ್ಟಿ ಒಂದು ಕೆಜಿ ತಕೊಂಡೆ. ಒಂದು ಕೆಜಿ ಎಟ್ಟಿಗೆ ಐನೂರ ಎಂಬತ್ತೆರಡು ರೂಪಾಯಿ, ಅಂದ್ರೆ ಟ್ವೆಂಟಿ ಫೈವ್ ದಿರಮ್ಸ್. ಶರಿ ಶರಿ ಮೀನು ಇಷ್ಟು ದೊಡ್ಡ ಸೈಜ್ ನಾನು ನೋಡ್ಲೇ ಅಲ್ಲ, ತುಂಬಾ ದೊಡ್ಡ ಉಂಟು.
ಅದು ತಿಂತಾನೆ ಈಯಪ್ಪ.
ಹಾ, ವೆರಿ ಟೇಸ್ಟಿ ಫಿಶ್.
You can, Mama.
ಲೇ ಲೇ ಲೇ, ಈಚೆ ಬಾ ಕಿಯಾ, ಬಾರೇ. ಏನ್ ಮೀನ್ ಮಾರ್ಲಿಕ್ಕೆ ಕೂತದ? ಬಾ, ಅಜ್ಜು ಸೋದ್ರು, ಬಾ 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 ಬಾ, ಬಾ, run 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 run. ಇಲ್ಲಿ ಮೀನು ಕ್ಲೀನಿಂಗ್ ಮಾಡುವ ಏರಿಯಾಚೆ ವೆಂಡಿಂಗ್ ಮೆಷಿನ್ ಇಟ್ಟಿದ್ದಾರೆ ಆಯ್ತಾ. ಅವರಿಗೆ ಗೊತ್ತುಂಟು ಮಕ್ಕಳು ಬಂದ್ರೆ ಇದನ್ನು ಬಿಡುದಿಲ್ಲ ಅಂತೇಳಿ.
ಬಂತ.
ಎಂತದಕ್ಕ?
ಜ್ಯೂಸ್ ಇದು ಮದ್ದು ಮಾಮ ಅನ್ನೋದು.
ಎಂತದು?
ಇದು ನನ್ನ ಮದ್ದು.
ಮದ್ದ? ಆ ಮದ್ದು ಬಾ, ಮನೆಗೆ ರುಬ್ಬಿ ಕೊಡ್ತೇನೆ ಮದ್ದು.
ಮಮ್ಮ.
ಇಲ್ಲಿ ಕ್ಲೀನಿಂಗ್ ಆದ ಮೇಲೆ ಇಲ್ಲಿ ಮೀನನ್ನು ಕೊಟ್ಟರೆ ಆಯ್ತು, ಇವರು ಗ್ರಿಲ್ ಇಲ್ಲಾದ್ರೆ ಫ್ರೈ ಮಾಡಿ ಕೊಡ್ತಾರೆ ಇಲ್ಲಿ.
ಅಲ್ಲಿ ಮಾಂಸ ಕಟ್ಟುವ ಇದ್ದಮ್ಮಲ್ಲ, ಮಾಂಸ cut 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 cut.
ಹೌದು, ಇಲ್ಲಿ Fish cooking ಅಂತ ಇಲ್ಲಿ ಬರ್ತಿದ್ದಲ್ಲ, ಇಲ್ಲಿ ಎರಡರಲ್ಲಿ ಯಾವ್ದ್ರಲ್ಲಿ ಸಹ ಕೊಟ್ಟರೆ ಇವರು ಗ್ರಿಲ್ ಇಲ್ಲದೆ ಫ್ರೈ ಮಾಡಿ ಕೊಡ್ತಾರೆ. ಊರಲ್ಲೆಲ್ಲ ಹೇಗೆ ಮಾರ್ಕೆಟಲ್ಲಿ ಹೋಗುವಾಗ ಬನ್ನಿ ಅಕ್ಕ ಬನ್ನಿ ಅಣ್ಣ ಅಂತ ಕರೀತಾರೆ, ಇಲ್ಲಿ ಸಹ ಹಾಗೆ ಆಯ್ತಾ. ಇವರೆಲ್ಲರ ಅಕ್ಕವೇ ಆಗಿ ಬಿಟ್ಟೆ, ಎಲ್ಲರೂ ಸಹ ಅಕ್ಕ ಅಕ್ಕ ಬನ್ನಿ ಬನ್ನಿ ಅಂತ ಕರಿತಾ ಇದ್ದಾರೆ. ಫಿಶ್ ಮಾರ್ಕೆಟ್ ಬದಿಯಲ್ಲಿ ಇಲ್ಲಿ ಫ್ರೂಟ್ಸ್, ವೆಜಿಟೇಬಲ್, ಸೊಪ್ಪು ಗಿಪ್ಪು ಎಲ್ಲ ಮಾರ್ತಾರೆ ಆಯ್ತಾ. ಕಮ್ಮಿ ರೇಟಿಗೆ ಒಳ್ಳೆ ಐಟಮ್ ಸಿಗ್ತದೆ. ನೋ ಮಂಗೆ ಮೇಕಿಂಗ್, ಫ್ರೆಶ್ ಫ್ರೆಶ್ ಐಟಮ್ ಕೊಡ್ತಾರೆ. ಟೇಕ್ ಟೇಕ್ ತೊಟ್ಟೆ, ಟೇಕ್ ತೊಟ್ಟೆ ಅಂತೆ. ಮಾರ್ಕೆಟಲ್ಲಿ ಒಳ್ಳೆದಾದ ಕಬ್ಬು ಜ್ಯೂಸ್ ಮಾಡಿ ಕೊಡ್ತಾರೆ ಆಯ್ತಾ. ಫಸ್ಟ್ ಕ್ಲಾಸ್ ಆದ ಕಬ್ಬು ಜ್ಯೂಸ್. ಹೊರಗೆ ಅಂತೂ ಬೆಚ್ಚ ಬೆಚ್ಚ ಮಾರೆ, ಅದಕ್ಕೆ ಒಳಗೆಲ್ಲ ತಂಪು ಮಾಡುವ ಅಂತೇಳಿ ಕಬ್ಬು ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೇವೆ. ಕಬ್ಬು ಹಾ
ये ये Egypt sir sir.
Egypt ಕ ಈಜಿಪ್ಟ್ ಕ ಕಬ್ಬು, ಈಜಿಪ್ಟದು ಕಬ್ಬು ಸಪೂರ ಉಂಟು, ನಮ್ಮ ಊರದು ಗುಂಡು ಗುಂಡಾಗಿಲ್ಲ. ತಮಿಳು ಕುಂಜುಮ್, ಹಮ್ಮ ಕನ್ನಡ.
ये इधर किधर अजमान में।
ಮಮ್ಮ
ಕುಂಜುಮ್ ಕುಂಜುಮ್ ತಾಳವಾ. ಕಬ್ಬು ಜ್ಯೂಸ್ ಇಲ್ಲದ್ರೆ ಬೊಂಡ ಶೆಕೆಗೆ ಬೆಸ್ಟ್ ಆಯ್ತಾ. ಊರಲ್ಲಿ ಸಹ ಕಂಡಪಟ್ಟೆ ಶೆಕೆ ಅಂತೇಳಿ ಮಮ್ಮಿ ಹೇಳ್ತಿದ್ರು. ಮಮ್ಮಿಗೆ ವಿಡಿಯೋ ಕಾಲ್ ಮಾಡುವಾಗ ಒಳ್ಳೆ ಅವರು ಸ್ಟೀಮ್ ಬಾತ್ ತಗೊಳ್ಳುವಾಗೆ ಉಂಟು, ಫುಲ್ ಶೆಕೆಯೋ ಶೆಕೆ ಅಂತ ಮಮ್ಮಿ ಹೇಳ್ತಿದ್ರು. ದೇಹ ತಂಪು ಮಾಡುದು ತುಂಬ ತುಂಬ ಮುಖ್ಯ ಆಯ್ತಾ. ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ ತುಂಬ ಹೈ ಇರ್ತದೆ, ಅದರಿಂದಾಗಿ ನಿಮ್ಮ ದೇಹವನ್ನು ತಂಪು ಮಾಡಿಯೇ ಮಾಡಿ ಆಯ್ತಾ. ಉಂಟ ಮಗ, ಒಳ್ಳೆ ಉಂಟಾ? Nice, say nice, thank you.
ಏ, ಭಾರಿ ಸ್ವೀಟ್, बहुत ಸ್ವೀಟ್ है.
हाँ, अच्छा जी।
ಚಲೋ, thank you.
ಕಬ್ಬು ನೋಡ್ಲಿಕ್ಕೆ ಸಪೂರ ಬಚ್ಚಿ ಏನಿಲ್ಲ. ನಾನು ನೆನ್ಸಿದೆ ಅಷ್ಟು ಒಳ್ಳೆ ಇರ್ಲಿಕ್ಕಿಲ್ಲ ನೆನ್ಸಿದೆ. ಸ್ವೀಟ್ ಅಂದ್ರೆ ಸಕ್ಕರೆ ಸಕ್ಕರೆ ಅಷ್ಟು ಸ್ವೀಟ್ ಉಂಟು. ಈಜಿಪ್ಟುದು ಕಬ್ಬು ತುಂಬಾ ಸ್ವೀಟ್ ಮಾತ್ರ ಬಚ್ಚಿತ್ತು. ನಾನು ನೆನ್ಸಿದೆ ಅಷ್ಟು ಒಳ್ಳೆ ಇರ್ಲಿಕ್ಕಿಲ್ಲ, ಬಟ್ ವೆರಿ ನೈಸ್. ಒಂದು ಕಪ್ಪಿಗೆ ಐದು ದಿರಮ್, ಅಂದ್ರೆ ಊರುದು ನೂರ ಇಪ್ಪತ್ತು ರೂಪಾಯಿ. ಒಳ್ಳೆ ಉಂಟು ಮಾತ್ರ, ವರ್ತ್ it. ಸ್ವಲ್ಪ ಶುಂಠಿ ಮತ್ತೆ ಲಿಂಬೆ ಹಾಕ್ಲಿಕ್ಕೆ ಹೇಳಿದೆವು, ಒಳ್ಳೆ ಆಗ್ತದೆ. ಅದಿಲ್ಲದೆ ಪ್ಲೇನ್ ಒಳ್ಳೆ ಆಗುದಿಲ್ಲ ಅಲ್ಲ, ಶುಂಠಿ ಲಿಂಬೆ ಹಾಕಿದ್ರೆ ಟೇಸ್ಟಿ ಆಗ್ತದೆ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ. ಒಳ್ಳೆ ಉಂಟಾ? ಕುಡಿ. ಸಂಜೆ ಇಫ್ತಾರಿ ಟೈಮ್ ಅಂತೂ ಯು ಎ ಅಲ್ಲಿ ಹೇಳುದೇ ಬೇಡ, ಎಲ್ಲ ಅಂಗಡಿ ರೆಸ್ಟೋರೆಂಟ್ಸ್ ಹೊರಗೆ ಇಫ್ತಾರಿ ಮಾಡ್ತಾ ಇರ್ತಾರೆ ಆಯ್ತಾ. ತಿನ್ಲಿಕ್ಕಂತೂ ಸೂಪರ್ ಆಗಿರ್ತದೆ. ಅದಕ್ಕೆ ಸಮೋಸ ಮತ್ತೆ ಕಟ್ಲೆಟ್ ಹಾಗೂ ಇದು ಅಡ್ಡೆ, ಇದು ಅಡ್ಡೆ ಅಂತೂ ನನ್ನ ಪಂಚ ಪ್ರಾಣ ಮರೆ. ಸೂಪರ್ ಉಂಟಾ? ಎಂತ ತಿನ್ನೋದು? ಅಂಬಡೆಯಾ ಚಟ್ಟಂಬಡೆಯಾ ಗೋಳಿ ಬಜೆಯಾ? ಓಕೆ ಓಕೆ, ಯಾವುದು ಅಲ್ಲ, ಗೋಳಿ ಬಜೆ. ಇಫ್ತಾರಿ ಎಲ್ಲ ತಿಂದಾದ ಮೇಲೆ ನಾವು ಅಜ್ಮಾನ್ ಮಾಲಿಗೆ ಬಂದಿದ್ದೇವೆ, ಅಜ್ಮಾನ್ ಚೈನಾ ಮಾಲ್. ಇಲ್ಲಿ ಅಂತೂ ಎಂತ ನೋಡಿದ್ರೆ ಸಹ ತುಂಬ ಅಟ್ರಾಕ್ಟಿವ್ ಇರ್ತದೆ ಆಯ್ತಾ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್. ಆದರೆ ಒಂದು ಬೇಜಾರು ಏನಂದ್ರೆ, ಚೈನಾ ಮಾಲ್ ಅಂತ ಹೇಳಿದ ಕೂಡಲೇ ಎಲ್ಲರೂ ಸಹ ಅವು ಕಮ್ಮಿ ಇರ್ಬೋದು ಅಂತ ನೆನೆಸ್ತೇವಲ್ಲ, ಆದರೆ ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ ಆಯ್ತಾ. ಇಲ್ಲಿ ತುಂಬ ತುಂಬ ಎಕ್ಸ್ಪೆನ್ಸಿವ್, ಸ್ವಲ್ಪ ಬುರ್ಜ್ ಖಲೀಫಾ ರೇಟ್ಸೇ ಅಂತೇಳಿ ಹೇಳ್ಬೋದು, ಅಷ್ಟು ಹೈ ರೇಟ್ ಹೇಳ್ತಾರೆ. ಮತ್ತೆ ಚರ್ಚೆ ಮಾಡಿ ಮಾಡಿ ಬಾರ್ಗೇನ್ ಮಾಡಿ ಮಾಡಿ ಕಮ್ಮಿ ರೇಟ್ಗೆ ಬರ್ತಾರೆ. ಇದು ನನ್ನ ಫೇವ್ರೇಟ್ ತಾಯ್ ಬಾಮ್ ಆಯ್ತಾ. Same to same Axe oil ರೀತಿಯಲ್ಲೇ ಕೆಲಸ ಮಾಡ್ತದೆ ಇದು, ಆಕ್ಸ್ ಆಯಿಲ್ ಇಲ್ಲದ್ರೆ ಟೈಗರ್ ಬಾಮ್ ರೀತಿಯಲ್ಲಿ. ಗಿರ್ಗಿಟಾಗಿ ತಿರುಗಿ ತಿರುಗಿ ಸಾಕಾದ್ರೆ ಇಲ್ಲಿ ಜ್ಯೂಸ್ ವೆಂಡಿಂಗ್ ಮೆಷಿನ್ಸ್ ಇಟ್ಟಿದ್ದಾರೆ, ಹಣ ಹಾಕಿದ್ರೆ ಆಯ್ತು, ಜ್ಯೂಸ್ ಬಂದೇ ಬಿಡ್ತದೆ. ತುಂಬಾ ಬ್ರ್ಯಾಂಡೆಡ್ ಶೂಸ್ ಹಾಗೂ ಬ್ಯಾಗ್ಸ್ ಡೂಪ್ಲಿಕೇಟ್ ಮಾರ್ತಾರೆ ಆಯ್ತಾ, ಅಂದ್ರೆ ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಎಲ್ಲ ತುಂಬಾ ಕಮ್ಮಿ ರೇಟಿಗೆ ಮಾರ್ತಾರೆ. ತುಂಬಾ ಅಟ್ರಾಕ್ಟಿವ್ ಟಾಯ್ಸ್ ಆಯ್ತಾ. ಚೈನಾದವ್ರು ಎಂತೆಲ್ಲ ಲೆವೆಲ್ದು ಟಾಯ್ಸ್ ಮಾಡ್ತಾರಲ್ಲ, ಇದು ಟಾಯ್ ನೋಡೋಗಲೇ ಮುದ್ದು ಮುದ್ದಾಗಿ ಉಂಟು, ಅದು ಕಣ್ಣು ನೋಡುವಾಗ ಪಿರ್ಚು ಓಡಿ ಹೋಗ್ಬೇಕು. ಟಾಯ್ಸ್ ಅಂದ ಕೂಡಲೇ ಒಂದು ಜನ ಇಲ್ಲಿ ರೆಡಿ ಉಂಟು ನೋಡಿ. ಮಕ್ಕಳು ಅಪ್ಪೊಟ್ಟಿಗೆ ಬಂದ್ರೆ ಇದೇ ಅಡ್ವಾಂಟೇಜ್ ನೋಡಿ, ಅಪ್ಪ ತೆಗೆಸಿಕೊಡ್ತಾರೆ, ಅಮ್ಮ ಹಾಗೆ ಅಲ್ಲ, ಮಂಗೆ ಮಾಡಿ ಸೀದಾ ಮನೆಗೆ ತಕೊಂಡು ಬರ್ತಾರೆ. ಈ ತೊಟ್ಟೆ ಅವಳಿಗಿಂತ ಭಾರ ಉಂಟು, ಆದ್ರೆ ಅವಳ ಟಾಯ್ ಅಲ್ಲ, ಅವಳಿಗೆ ಹೆದರಿಕೆ ಎಲ್ಲಿ ತಾಯಿ ಹಿಂದೆ ಕೊಟ್ಟು ಬರ್ತಾರೆ ಅಂತಿಲ್ಲ, ಅದಕ್ಕೆ ಗಟ್ಟಿ ಹಿಡಿದುಕೊಂಡು ಹೋಗ್ತಾ ಇದ್ದಾಳೆ. ಇದು ಮೇಲೆ ಒಂದು ಏರೋಪ್ಲೇನ್ ಹೋಗ್ತಾ ಉಂಟಲ್ಲ, ಇದು ನಮ್ಮ ಊರದ್ದು ಏರೋಪ್ಲೇನ್ಗಿಂತ ಫಾಸ್ಟ್ ಹೋಗ್ತಾ ಉಂಟು. ಇದೊಂದು ಟಾಯ್, ಇಲ್ಲಿಂದ ಕಂಟ್ರೋಲ್ ಮಾಡ್ತಿದ್ದಾರೆ ಅವರು, ಇಲ್ಲಿಂದ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹೇಗೆ ಹೋಗ್ತದೆ ನೋಡಿ. ಉಂಟು ಇಷ್ಟು ಚಿಕ್ಕ ಜೀರಿಗೆ ಮುಂಚಿ, ಫಾಸ್ಟ್ ಆಗ ಬಂತಲ್ಲ, ಫಾಸ್ಟ್ ಹೋಯ್ತು.
मोटर किधर है? वो ये दो मोटर कितना पावरफुल है पूरे।
ಸರಿ ಸರಿ, ಇನ್ನಿದೆ ನಿಂಗೆ ಕೆಲಸ, ಶಾಲೆಗೆಲ್ಲ ಹೋಗುದು ಬೇಡ. ಹ್ಮ್ ಕ್ಲೀನ್ ಮಾಡಲ್ಲಿ, ಸರಿ ಕ್ಲೀನ್ ಆಗ್ಬೇಕೆಲ್ಲ.
ನಿಲ್ಲು ನಿಲ್ಲು, ಹಾಕ್ಬೇಡ. ಕ್ಯಾ ವೇಟ್,
ಆ, ಇನ್ನಾಯ್ತು, ಇನ್ನು ಅಪ್ಪ ಕಸ ಹಾಕುದು, ಮಗಳು ತೆಗೆಯುದು.
ತೆಗಿ, ಆನ್ ಮಾಡ. ಒಳಗೆ ಹೋಗೋದು ನೋಡು.
ಸಾರಿ ಆಯ್ತಾ, ವ್ಲಾಗ್ ಹಾಕುವಾಗ ತುಂಬ ಲೇಟ್ ಆಯ್ತು ಈ ಸರ್ತಿ. ಯಾಕಂದ್ರೆ ಮನೆಯಲ್ಲಿ ಅಂಕಲ್ ಬಂದರೆ ಫುಲ್ ಒಕ್ಕೆಲ್, ಅಲ್ಲಿ ಹೋಗುದು ಇಲ್ಲಿ ಹೋಗುದು, ಮತ್ತೆ ಆ, ಮನೆ ಕೆಲಸ, ಹಾಗೂ ಕಿಯಾರ ಈಗ ವೆಕೇಶನ್ ಬೈಬಲ್ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅದರಿಂದಾಗಿ ಅವಳನ್ನು ಪಿಕ್ ಮಾಡುದು, ಅವಳನ್ನು ಡ್ರಾಪ್ ಮಾಡುದು, ಇದೇ ಕೆಲಸ. ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಸಾಕಾಗಲಿಲ್ಲ. ಅದರಿಂದಾಗಿ ನನಗೆ ರಾ ಹಾಕಲಿಕ್ಕೆ ಬೇಡ, ಆಗ ನನಗೆ ಸಹ ಸ್ಯಾಟಿಸ್ಫ್ಯಾಕ್ಷನ್ ಇರುದಿಲ್ಲ, ನಿಮಗೆ ಸಹ ಅದು ನೋಡಲಿಕ್ಕೆ ಮಜಾ ಆಗುದಿಲ್ಲ. ಅದರಿಂದಾಗಿ ಫುಲ್ ಕಂಪ್ಲೀಟ್ ಆದ ಮೇಲೆ, ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆದ ಮೇಲೆ ನಾನು ಅಪ್ಲೋಡ್ ಮಾಡ್ತಿದ್ದೇನೆ. ಸಪೋರ್ಟ್ ಮೂಲಕ ತಮ್ಮ ಪ್ರೀತಿಯನ್ನು ತೋರಿಸಿ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಾದ್ರೆ ಮಾಡಿ ಮಾರೆ ಮಾಡಿ, ಇನ್ನಾದರೂ ಮಾಡಿ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಮಾರ್ಚ್ ಟ್ವೆಂಟಿ ಸೆಕೆಂಡ್ಗೆ ಆಶಾ ಶೆಟ್ಟಿರವರ ಬರ್ಡೇ ಇತ್ತು. ಬಿಲೇಟೆಡ್ ಹ್ಯಾಪಿ ಬರ್ಡೇ ಆಶಾರವರೇ. God bless you with all good health, wealth and happiness always. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನನ್ನನ್ನು ಫಾಲೋ ಮಾಡ್ತಿದ್ದೀರಿ ಅವರಿಗೆಲ್ಲ ಗೊತ್ತು, ನನ್ನ ಡೈಲಿ ಅಪ್ಡೇಟ್ಸ್ ನಾನು ಅಲ್ಲಿ ಹಾಕ್ತಾ ಇರ್ತೇನೆ. ಅದರಿಂದಾಗಿ ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡೋದಿಲ್ಲದ್ರೆ ನಿಮ್ಮ ಹತ್ರ ಅಕೌಂಟ್ ಇದ್ದರೆ ಫಾಲೋ ಮಾಡಿ ಆಯಿತಾ. ಕೆಳಗೆ I D ಹಾಕಿರ್ತೇನೆ, ಮಿಸಸ್ ಕುಂದರ್ ಅಂತೇಳಿ ನನ್ನ I D, ಅಲ್ಲಿ ಹೋಗಿ ನನ್ನನ್ನು ಫಾಲೋ ಮಾಡಿ. ಆ, ನನ್ನ ಡೈಲಿ ಅಪ್ಡೇಟ್ಸ್ ಮಿನಿ ಇಲ್ಲಿ ಲೇಟ್ ಆದರೆ ಅಲ್ಲಿ ನಾನು ಇನ್ಫಾರ್ಮ್ ಮಾಡ್ತೇನೆ ಇನ್ಸ್ಟಾಗ್ರಾಮಲ್ಲಿ ಯಾಕೆ ಲೇಟ್ ಆಯಿತು ಎಲ್ಲ. ಸೊ ಅದರಿಂದಾಗಿ ಫಾಲೋ ಮಾಡೋದಿಲ್ಲದ್ರೆ ಫಾಲೋ ಮಾಡಿ ಆಯಿತಾ. I D ಕೊಟ್ಟಿರ್ತೇನೆ, ಫಾಲೋ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.